ಸಾಂದೀಪನಿ ಸಾಧನಾಶ್ರಮ ಶ್ರೀ ಕ್ಷೇತ್ರ ಕೇಮಾರು, ಮಹಾಲಿಂಗೇಶ್ವರ ದೇವಸ್ಥಾನ ಬಸರೂರು ಇದರ ಮಾಜಿ ಧರ್ಮದರ್ಶಿಗಳು, ಮಾಜಿ ಧರ್ಮದರ್ಶಿಗಳು ಮಳಿಗೆಯವರು ನಾರಾಯಣದ ಶುಭಾಶೀರ್ವಾದದೊಂದಿಗೆ.
ಇದೆ. ಬಾಂಬೆಗೆ ಒಂದು ಕಾರ್ಯಕ್ರಮಕ್ಕೊಂದು 2005 ಅಲ್ಲಿ ಹೋಗಿದ್ದಾಯ್ತಲ್ರಿ. ಬಾಂಬೆಗೆ ಹೋದಾಗ ಅಲ್ಲಿ ನಾನು ತುಂಬ ಜೋಕೆಲ್ಲ ಮಾಡಿದೆ. ಎದುರಿನ ಒಬ್ಬ ಬಾರಿ ನಗಾಡ್ತಾ ಇದ್ದ, ಚಪ್ಪಲಿ ಹೊಡಿತಾ ಇದ್ದ. ನಾನು ಹೇಳ್ತೆ, ಇವನು ತುಂಬ ನನ್ನ ಅಭಿಮಾನಿ ಇರಬೇಕಂತೇಳಿ ಇನ್ನೊಂದು 10 ನಿಮಿಷ ಮಾತಾಡಿದೆ. ಕೆಳಗೆ ಇಳಿದು ಅವನ ಹತ್ರ ಕೇಳಿದೆ, ಆಶೀರ್ವಚನ ಹೇಗಾಯ್ತು ಅಂತೇಳಿ. ಕ್ಯಾ ಬೋಲ್ತಾ ಮೇರೆಗೂ ತುಳು ನೈ ಆತ ಅಂತೇಳಿದ. ಅವನಿಗೆ ತುಳುವೇ ಬರೋದಿಲ್ಲ, ಗೊತ್ತೇ ಆಗಲಿಲ್ಲ ಅವನಿಗೆ. ಅಜ್ಜ ಮಗುವನ್ನು ಕರ್ಕೊಂಡೋಗಿ ಜಾತ್ರೆಗೆ ಹೋದ್ನಂತೆ. ಜಾತ್ರೆಗೆ ಹೋಗುವಾಗ ಆ ಮಗು ಹೆಗಲ ಮೇಲೆ ಇತ್ತು. ಆವಾಗ ಮಗು ಕೇಳಿತಂತೆ, ಅಜ್ಜ ನಾನು ಉದ್ದವೋ ನೀನು ಉದ್ದವೋ ಅಂತೇಳಿ ಕೇಳಿತಂತೆ. ಆವಾಗ ಅಜ್ಜ ಹೇಳಿದಂತೆ, ನೀನೇ ಉದ್ದ ಅಂತೇಳಿ ನನಗಿಂತ. ಆ ಮಗು ಹೇಗೆ ಉದ್ದ ಅಂತೇಳಿದರೆ ಅಜ್ಜನ ಹೆಗಲ ಮೇಲೆ ಕೂತ್ಕೊಂಡದ್ರಿಂದ. ಅದೆಲ್ಲ ನೀವು ನನ್ನ ಮೇಲೆ ಹೆಗಲ ಮೇಲೆ ಕೂತ್ಕೊಳ್ಸಿ ಈಗ ನಾನು ಉದ್ದ, ನಾನು ಸಣ್ಣ ಮಗು ಇದ್ದ. ನಾವು ನಾವು ಆಧ್ಯಾತ್ಮದಲ್ಲಿ ಸಣ್ಣದಾಗಲಿಕ್ಕೆ ಪ್ರಯತ್ನ ಮಾಡೋದು, ಆಧ್ಯಾತ್ಮದಲ್ಲಿ ದೊಡ್ಡದಾಗುವಂಥದ್ದಿಲ್ಲ. ಆಧ್ಯಾತ್ಮದಲ್ಲಿ ಅಹಂಕಾರ ಬಂದರೆ ಪುರಂದರದಾಸರು ಒಂದು ಕಡೆ ಹೇಳ್ತಾರೆ, ಕುಂಡಲಿನಿಯು ಅನಾಹತ ಚಕ್ರಕ್ಕೆ ಬರಲು ಕೇಳುವುದೆಲ್ಲೆಡೆ ಓಂಕಾರವು, ಓಂಕಾರದ ಬದಲಾಗಿ ಅಹಂಕಾರ ಬಂದೊಡೆ ಅನಾಹುತವಾಗುವುದು ಅಂತೇಳಿ ಹೇಳಿದ್ದಾರೆ. ಅಹಂಕಾರ ಬಂದರೆ ಅದು ಅನಾಹುತ. ನಿಂಗೊಂದು ಮಾತು ನೆನಪಾಗ್ತದೆ, ಸ್ವಾತಂತ್ರ್ಯ ಹೋರಾಟದ ಹೊತ್ತಿನಲ್ಲಿ ಗಾಂಧೀಜಿ ಲಿಯೋ ಟಾಲ್ಸ್ಟಾಯ್ ಅವರಿಗೆ ಒಂದು ಪತ್ರ ಬರೀತಾರೆ. ಹೀಗೆ ಹೀಗೆ ನಾವು ಸ್ವಾತಂತ್ರ್ಯ ಹೋರಾಟ ಮಾಡಬೇಕು, ನನಗೆ ನೀವು ಏನಾದರೂ ನನಗೆ ಸಲಹೆ ಕೊಡಬೇಕು, ಏನು ಮಾಡಬೇಕು, ಹಿಂಸೆಯೋ ಅಹಿಂಸೆಯೋ ಅಂತೇಳುವಾಗ ಆ ಲಿಯೋ ಟಾಲ್ಸ್ಟಾಯ್ ಒಂದು ತಿರುಕುರಲ್, ತಿರುವಲ್ಲವರಂಥ ತಿರುಕುರಲನ್ನು ಬರೆದು ಹೇಳ್ತಾರೆ, ಈ ಜಗತ್ತಲ್ಲಿ ಅಹಿಂಸೆಗಿಂತ ದೊಡ್ಡ ಆಯುಧ ಯಾವುದೂ ಇಲ್ಲ, ನೀವು ಅಹಿಂಸೆಯನ್ನು ಮಾಡಿ, ಯಾಕಂದರೆ ತಿರುಕುರಲ್ ಅದನ್ನು ಹೇಳ್ತದೆ ಅಂತೇಳಿ ಉಲ್ಲೇಖ ಮಾಡ್ತಾರೆ. ತೀರ್ಥ ಸ್ವಾಮೀಜಿಗಳು ಶೃಂಗೇರಿ ಪೀಠದ ಮಾಣಿಕ್ಯ, ಎಷ್ಟು ದೊಡ್ಡ, ಅಯ್ಯೋ ನಮ್ಮ ನಮ್ಮ ಪರಂಪರೆ, ನಮ್ಮ ಭಾರತ ದೇಶದಲ್ಲಿ ಇಂಥ ಸಾಧು ಕಾಂಚಿ ಪೆರಿಯವರ್ ಅಂಥ ದೊಡ್ಡ ರಮಣ ಮಹರ್ಷಿಗಳು, ಎಷ್ಟೆಷ್ಟು ದೊಡ್ಡ ಸ್ವಾಮೀಜಿಗಳು ನಡೆದಾಡಿದ ಭೂಮಿಯಲ್ಲಿ ನಾವು ಇದ್ದೇವೆ ಅನ್ನುವಂಥದ್ದು ನಮಗೆ ದೊಡ್ಡ ಹೆಮ್ಮೆ ನಮಗೆ. ನಾವು ಅಂಥ ಎಂಥ ಶೃಂಗೇರಿ ಸ್ವಾಮೀಜಿ ಚಂದ್ರಶೇಖರ ಭಾರತೀ ತೀರ್ಥ ಸ್ವಾಮೀಜಿಯವರು, ಚಂದ್ರಶೇಖರ ಅವಧೂತರು, ಅಷ್ಟು ದೊಡ್ಡವರು, ಜನಸಾಮಾನ್ಯರ ಸ್ವಾಮೀಜಿ. ನನಗೆ ಹೆಮ್ಮೆ ಆಗ್ತದೆ, ನನಗೆ ತುಂಬ ಆನಂದ ಆಗ್ತದೆ. ಶ್ರೀಧರ ಸ್ವಾಮಿಗಳ ಸಮಕಾಲೀನರು, ಶ್ರೀಧರ ಸ್ವಾಮಿಗಳ ಅತ್ಯಂತ ಆತ್ಮೀಯರಾದಂತಹ ಚಂದ್ರಶೇಖರ ಭಾರತೀ ತೀರ್ಥ ಸ್ವಾಮೀಜಿಗಳು. ಆವಾಗ ಪ್ರಥಮ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಶೃಂಗೇರಿಗೆ ಬರಬೇಕಂತೇಳಿ ಆಯ್ತಂತೆ. ಶೃಂಗೇರಿಗೆ ಬರಬೇಕಂತೇಳಿ ಆಗುವಾಗ ಅವರನ್ನು welcome ಮಾಡಲಿಕ್ಕೆ, ಸ್ವಾಮೀಜಿ ಅವರನ್ನು welcome ಮಾಡಲಿಕ್ಕೆ ಯಾರು ಹೇಳಿದ್ರಂತೆ, ಸ್ವಾಮೀಜಿ ಹತ್ರ ಹೇಳಿದ್ರಂತೆ, ನಿಮ್ಮ ಬೆಳ್ಳಿ ಪಲ್ಲಕ್ಕಿಯನ್ನು ಕೊಟ್ಟರೆ ಅದರಿಂದ ತಕ್ಕೊಂಡು ಬರ್ಬೋದು ಅವರನ್ನು ಮೆರವಣಿಗೆಯಲ್ಲಿ ಅಂತೇಳಿ. ಆವಾಗ ಆಯ್ತಂತೇಳಿ ಒಪ್ಕೊಂಡ್ರು ಸ್ವಾಮೀಜಿ. ಆ ನಂತರ ಯಾರೋ ಸ್ವಾಮೀಜಿ ಹತ್ರ ಹೋಗಿ ಹೇಳಿದ್ರಂತೆ, ಬಾಬು ರಾಜೇಂದ್ರ ಪ್ರಸಾದ್ ಭಾರಿ ದೊಡ್ಡವರು, ಭಾರಿ ಒಳ್ಳೆಯವರು ಅಂತೇಳಿ ಹೇಳಿದಾಗ ಅವರು ಹೇಳಿದ್ರಂತೆ, ಭಾರಿ ಒಳ್ಳೆಯವರಾದರೆ ನೀವೊಂದು ಕೆಲಸ ಮಾಡಿ, ಬೆಳ್ಳಿ ಪಲ್ಲಕ್ಕಿ ಬೇಡ, ಬಂಗಾರದ ಪಲ್ಲಕ್ಕಿಯನ್ನು ತಗೊಂಡೋಗಿ ಅಂತೇಳಿ ಹೇಳಿದ್ರಂತೆ. ಬಂಗಾರದ ಪಲ್ಲಕ್ಕಿಯನ್ನು ತಕ್ಕೊಂಡು ಬಂದರು. ತಕ್ಕೊಂಡು ಬಂದಾಗ ಬಾಬು ರಾಜೇಂದ್ರ ಪ್ರಸಾದ್ ಹತ್ರ ಹೇಳಿದ್ರಂತೆ, ನೀವು ಈ ಪಲ್ಲಕ್ಕಿಯಲ್ಲಿ ಕೂತ್ಕೊಳ್ಳಿ, ಗುರುಗಳು ಕಳಿಸಿದ್ದಾರೆ ಅಂತೇಳಿ ಹೇಳುವಾಗ ಬಾಬು ರಾಜೇಂದ್ರ ಪ್ರಸಾದ್ ಅಲ್ಲೇ ಉದ್ದಂಡ ನಮಸ್ಕಾರ ಮಾಡಿ ಪಲ್ಲಕ್ಕಿಗೆ ಅಡ್ಡ ಬಿದ್ದರಂತೆ. ಇದೆಲ್ಲ ನಮ್ಮಂಥವರು ಹೋಗುವ ಪಲ್ಲಕ್ಕಿ ಅಲ್ಲ, ಗುರುಗಳು ಹೋಗುವಂಥ ಪಲ್ಲಕ್ಕಿ ಅಂತೇಳಿ ಅಡ್ಡ ಬಿದ್ದರಂತೆ. ನೋಡಿ ಎಷ್ಟು ದೊಡ್ಡ ಯೋಗ್ಯತೆ ನೋಡಿ. ಸ್ವಾಮೀಜಿ ಅವರ ಹತ್ರ ಹೋದರು, ಕಾಂಚಿ ಸಾರಿ ಶೃಂಗೇರಿ ಸ್ವಾಮೀಜಿಗಳು ಚಂದ್ರಶೇಖರ ಭಾರತೀ ತೀರ್ಥ ಸ್ವಾಮೀಜಿ ಹತ್ರ ಕೇಳಿದ್ರಂತೆ, ನಿಮ್ಮನ್ನು ಪಲ್ಲಕ್ಕಿಯಲ್ಲಿ ತರಲಿಕ್ಕೆಲ್ಲ ಕಳಿಸಿದ್ದೆ ನಾನು, ಯಾಕೆ ನೀವು ಪಲ್ಲಕ್ಕಿಯಲ್ಲಿ ಕೂತ್ಕೊಳ್ಳಿಲ್ಲ, ಬೇಸರ ಆಯ್ತಾ ಏನಂತೇಳಿ ಕೇಳುವಾಗ, ಇಲ್ಲ ಅದೆಲ್ಲ ನಿಮ್ಮಂಥ ಗುರುಗಳು ಕೂತ್ಕೊಳ್ಳುವಂತ, ನಾವು ಕೂತ್ಕೊಳ್ಳೋದಲ್ಲ ಅಂತ ಹೇಳುವಾಗ, ಆವಾಗ ಶೃಂಗೇರಿ ಸ್ವಾಮೀಜಿ ಹೇಳಿದ್ರಂತೆ, ಈ ಪಲ್ಲಕ್ಕಿಯಲ್ಲಿ ನಾನೂ ಕೂತ್ಕೊಳ್ಳಿಲ್ಲ, ಯಾಕಂತೇಳಿ ನನ್ನ ಗುರುಗಳು ಅದರಲ್ಲಿ ಕೂತ್ಕೊಂಡಿದ್ರು, ನಾನು ಅದರಲ್ಲಿ ಕೂತ್ಕೊಳ್ಳುವ ಯೋಗ್ಯತೆ ಇಲ್ವಾ ಅಂತೇಳಿ ಗೊತ್ತಿಲ್ಲ ನನಗೆ ಅಂತೇಳಿ ಅವರೂ ಕೂತ್ಕೊಳ್ಳಿಲ್ಲ. ನೋಡಿ, ದೀನತೆ, ದೈನ್ಯತೆ ಅದು ನಮ್ಮ ಜೀವನದ ಸಂಪತ್ತು. ಆದ್ದರಿಂದ ಇವತ್ತು ಈ ಒಂದು ನಾನು ಇಷ್ಟು ಕಾರ್ಯಕ್ರಮ ಹೋಗಿದ್ದೇನೆ, ಆದರೆ ಬಹುಶಃ ಬಹುತೇಕ ದೇವಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಡೊನೇಷನ್ ಕೊಟ್ಟಂಥದ್ದನ್ನು ನಾನು ನೋಡಿದ್ದೇನೆ, ನಾನು ಸನ್ಮಾನ ಮಾಡಿದ್ದೇನೆ. ಈ ಒಂದು ಕಾರ್ಯಕ್ರಮ ರೈತರು, ಬಡವರ್ಗದ ಜನರು ಸ್ಥಾಪಿಸಿದಂಥ ಇದು ದೇವಸ್ಥಾನ. ನನಗಿದು ಅತ್ಯಂತ ಪ್ರೀತಿ ಕೊಟ್ಟಂಥ ದೇವಸ್ಥಾನ. ಇದರಲ್ಲಿ ತುಂಬ ಸಾನ್ನಿಧ್ಯ ಬರ್ತದೆ. ಯಾಕಂತೇಳಿದರೆ ದೇವರು ನೋಡಿ VIPಗಳನ್ನು ಮಾಡಿದ್ದು, ಕೆಲವೇ ಕೆಲವು ಜನರು VIPಯನ್ನು ಮಾಡಿದ್ದು, ಆದರೆ ಬಡವರನ್ನು ತುಂಬ ಸೃಷ್ಟಿ ಮಾಡಿದ್ದಾರೆ. ಯಾಕಂತೇಳಿ ದೇವರಿಗೆ ಬಡವರು ಇಷ್ಟ, VIPಗಳು ಇಷ್ಟ ಅಲ್ಲ. VIP ಇಷ್ಟ ಆಗಿದರೆ ತುಂಬ VIP ಮಾಡ್ತಾಯಿದ್ರು, ಬಡವರು ಇಷ್ಟ. ಆದ್ದರಿಂದ ಜಾಸ್ತಿ ಬಡವರನ್ನು ಸೃಷ್ಟಿ ಮಾಡಿದ್ದಾರೆ. ತುಂಬ ಸಂತೋಷ ಆಯಿತು. ಈ ಕ್ಷೇತ್ರ ಇನ್ನಷ್ಟು ಒಳ್ಳೆಯದಾಗಲಿ.